ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ಹಲೋ.
ನಮಸ್ತೆ ಸರ್.
ಇದೊಂದು ರಿಟ್ಜ್ ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೌದು ಸರ್, ಹೇಳಿ ಸರ್.
ಮಾಡಲ್ ಎಷ್ಟು?
2014 ಸರ್ ಇದು.
2000?
2014.
ಓನರ್ ಎಷ್ಟಾಗಿದ್ದಾರೆ?
2014 sir, second owner.
2014?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ ಇದು?
Second owner.
ಗಾಡಿ ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ ಸರ್.
ಇದು ಗಾಡಿ ಮೇಲೆ ಲೋನ್ ಏನಾರ ಆಯ್ತಾ?
ಇಲ್ಲ ಸರ್, ಲೋನ್ ಇಲ್ಲ, ಕ್ಯಾಶ್ ಗಾಡಿ ಇದು.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್?
ರನ್ನಿಂಗ್ 92,000 ಇದೆ ಸರ್.
92,000 ಹೊಡಿದ್ಯಾ?
ಹ್ಮ್.
ಇದು ಗಾಡಿದ ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಸರ್?
ಈ ಫೀಚರ್ಸ್ ಗಾಡಿದು?
AC, power steering, power window, central lock. System ಇದೆ. ಲೆದರ್ ಸೀಟ್ ಇದೆ.
ಸಿಸ್ಟಮ್ ಇದೆಯಾ? ಹಾಂ, ಟೈರ್ಗಳನ್ನು?
ಚೆನ್ನಾಗಿದೆ ಸರ್.
ಟೈರ್ಸ್?
ಟೈರ್ ಎಲ್ಲ ನ್ಯೂ.
ನ್ಯೂ ಟೈರ್ಗಳಿದಾವ?
ಒಂದು 90% ಇದೆ ಸರ್.
ಇದು ಫ್ಯೂಲ್ ಯಾವ್ದು ಗಾಡಿ?
Diesel sir.
Diesel ಗಾಡಿನ? ಎಷ್ಟು ಕೊಡ್ತದೆ ಮೈಲೇಜ್?
ಮೈಲೇಜ್ 20 ಬರುತ್ತೆ ಸರ್.
20 ಕೊಡ್ತದೆ?
ಓ, ಆರಾಮಾಗಿ 20, 22 ಬರುತ್ತೆ ಸರ್.
ರಿಟ್ಜ್ ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಇಲ್ಲ ಸರ್, ಒರಿಜಿನಲ್ ಗಾಡಿ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಬೆಂಗಳೂರು ಸರ್.
ಬೆಂಗಳೂರು. ಯಾವ ಏರಿಯಾದಲ್ಲಿ ಬೆಂಗಳೂರಲ್ಲಿ?
ಬೆಂಗಳೂರು, ಮೈಸೂರು ರೋಡ್, ಕೆಂಗೇರಿ.
ಮೈಸೂರು ರೋಡ್, ಕೆಂಗೇರಿ, ಬೆಂಗಳೂರು.
ಹ್ಮ್.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟು?
ಸರ್, 3.60 ಹೇಳ್ತೀವಿ ಸರ್.
3,60,000 ಹೇಳ್ತಿದ್ದೀರಾ?
ಹ್ಞೂ ಸರ್.
ಮಾಡೋದು ಎಷ್ಟಂದ್ರೆ ಇದು?
2014 ಸರ್ ಇದು.
2014. Ownership second?
Second owner.
Second. Documents, insurance documents ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಹಾಂ, ಲಾಸ್ಟ್ ಮಂತ್ ಇನ್ಸೂರೆನ್ಸ್ ಮಾಡಿಸಿದ್ವಿ ಸರ್.
ಹಾಂ.
ಗಾಡಿ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ.
ಹೌದಾ? ಇಂಜಿನ್ ಎಲ್ಲ ಚೆನ್ನಾಗಿದೆ ಅಲ್ಲ ಗಾಡಿದು?
ಸೂಪರ್ ಆಗಿದೆ ಸರ್, ಶೋರೂಮ್ ಸರ್ವಿಸ್.
ಮೂರು ಎಷ್ಟು ಹೇಳಿದ ಪ್ರೈಸು? ಮೂರು 60,000.
3,60,000 ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
340 ಬಂದ್ರೆ ಕೊಟ್ಬಿಡ್ತೀವಿ ಸರ್.
3.40. 3,40,000 ಫೈನಲ್?
ಹ್ಞೂ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಮಾಡಿ ಸರ್. ಏ, thank you sir, ಖಂಡಿತ sir, thank you sir.
Thank you.
Thank you, thank you so much.